ಮನೆಯಲ್ಲಿ ಇರುವಂತಹ ಹಳೆಯ ಚಿನ್ನ ವಿನಿಮಯ ಮಾಡಿಕೊಳ್ಳೋದಕ್ಕೆ GRT jewellers ಒಂದು ಉತ್ತಮ ಅವಕಾಶ ಒದಗಿಸಿಕೊಡ್ತಾ ಇದೆ. GRT jewellers ತನ್ನ ಬಹುನಿರೀಕ್ಷಿತ ಚಿನ್ನದ ವಿನಿಮಯ ಮೇಳ ಆ, ವೇಳೆ ಘೋಷಣೆ ಮಾಡಿದ್ದು, ಗ್ರಾಹಕರಿಗೆ ತಮ್ಮ ಹಳೆಯ ಚಿನ್ನ ವಿನಿಮಯ ಮೌ- ಮೌಲ್ಯದ ಮೇಲೆ ಪ್ರತಿ ಗ್ರಾಂಗೆ ನೂರ ಐವತ್ತು ರೂಪಾಯಿ ಹೆಚ್ಚುವರಿ ಪಡೆದುಕೊಳ್ಳುವ ವಿಶೇಷ ಅವಕಾಶ ಕೊಡ್ತಾ ಇದೆ. ಈ ಸೀಮಿತ ಅವಧಿಯ ಕೊಡುಗೆ ಹಳೆಯ ಆಭರಣಗಳನ್ನು ವಿನಿಮಯ ಮಾಡಿಕೊಳ್ಳೋದಕ್ಕೆ ಮತ್ತು ಮದುವೆಗಳು, ಹಬ್ಬ ಆಚರಣೆಗಳಿಗೆ ಸರಿಯಾದ ಸಮಯದಲ್ಲಿ ಜಿ ಆರ್ ಟಿಯಿಂದ ಹೊಸ ಸೊಗಸಾಗಿರುವಂತಹ ಆಭರಣಗಳನ್ನು ಮನೆಗೆ ತರೋದಕ್ಕೆ ಒಂದು ಸೂಕ್ತ ಅವಕಾಶ ಒದಗಿಸಿಕೊಡುತ್ತೆ. ಈ ಅವಕಾಶ ಕುರಿತು GRT jewellers ವ್ಯವಸ್ಥಾಪಕ ನಿರ್ದೇಶಕರಾಗಿರುವ ಜಿ ಆರ್ ಆನಂದ್ ಅನಂತ ಪದ್ಮನಾಭನ್ ಅವರು ಮಾತನಾಡಿ, ಹಳೆಯ ಚಿನ್ನ ವಿನಿಮಯ ಮಾಡಿಕೊಳ್ಳೋದಕ್ಕೆ ಈಗ ಉತ್ತಮ ಸಮಯ. ನಮ್ಮ ಚಿನ್ನದ ವಿನಿಮಯ ಮೇಳದೊಂದಿಗೆ ಗ್ರಾಹಕರು ಹೆಚ್ಚುವರಿ ಮೌಲ್ಯ ಆನಂದಿಸಬಹುದು, ತಮ್ಮ ಆಚರಣೆಗಳನ್ನು ಇನ್ನಷ್ಟು ವಿಶೇಷವಾಗಿಸಬಹುದು ಅಂತ ಹೇಳಿದ್ದಾರೆ. ಇನ್ನು GRT ಜ್ಯುವೆಲ್ಲರ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಜಿ ಆರ್ ರಾಧಾಕೃಷ್ಣನ್ ಮಾತನಾಡಿ, ಚಿನ್ನದ ವಿನಿಮಯ ಮೇಳದ ಜೊತೆಗೆ ಗ್ರಾಹಕರು ತಮ್ಮ ಹಳೆಯ ಚಿನ್ನವನ್ನು ಮದುವೆ ಆಚರಣೆಗಳಿಗೆ ಸೂಕ್ತವಾಗಿರುವಂತಹ ವಿನ್ಯಾಸದ ಜೊತೆಗೆ ಅದನ್ನು ವಿನಿಮಯ ಕೂಡ ಮಾಡಿಕೊಳ್ಳಬಹುದು. ಇದರ ಜೊತೆಗೆ G R T G R T golden eleven flexi ಯೋಜನೆ ಪ್ರಸ್ತುತಪಡಿಸ್ತಾ ಇದ್ದು, ಇದು ಶೇಕಡ ಹದಿನೆಂಟರವರೆಗೆ ಜೀರೋ ವೇಸ್ಟೇಜ್ ಹೊಂದಿರುವಂತಹ ಮಾಸಿಕ ಆಭರಣ ಖರೀದಿ ಮಾಡುವಂತಹ ಯೋಜನೆ ಅಂತ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸಾಧಾರಣವಾಗಿ ಸ್ಥಾಪನೆಯಾಗಿರುವಂತಹ GRT jewellers ಇಂದು ಭಾರತದ ಅತ್ಯಂತ ವಿಶ್ವಾಸಾರ್ಹ ಆಭರಣ ಬ್ರ್ಯಾಂಡ್ಗಳಲ್ಲಿ ಒಂದಾಗಿ ಬೆಳೆದು ನಿಂತಿದೆ. ಚಿನ್ನ, ವಜ್ರ, ಪ್ಲಾಟಿನಂ, ಬೆಳ್ಳಿ ಮತ್ತು ರತ್ನದ ಕಲ್ಲುಗಳ ಸೊಗಸಾಗಿರುವಂತಹ ಸಂಗ್ರಹದ ಜೊತೆಗೆ ಈ ಬ್ರ್ಯಾಂಡ್ ತಲೆಮಾರುಗಳ ವಿಶ್ವಾಸಗಳನ್ನು ಕೂಡ ಸಂಪಾದನೆ ಮಾಡಿದೆ. ಹಳೆಯ ಚಿನ್ನ ಚಿನ್ನವನ್ನು ವಿನಿಮಯ ಮಾಡಿಕೊಳ್ಳೋದಕ್ಕೆ ಈಗ GRT ಒಂದು ಉತ್ತಮ ಅವಕಾಶ ಒದಗಿಸಿಕೊಡ್ತಾ ಇದೆ. ಚಿನ್ನದ ವಿನಿಮಯ ಮೇಳ ಈಗ ಘೋಷಣೆ ಮಾಡಿಕೊಂಡಿದೆ. ಅಂದರೆ ಒಂದು ಮೇಳವನ್ನು ಪ್ರಸ್ತುತಪಡಿಸ್ತಾ ಇದೆ. ಇಲ್ಲಿ ತಮ್ಮ ಹಳೆಯ ಒಂದು ಚಿನ್ನ ಏನಿದೆ ಅದನ್ನು ವಿನಿಮಯ ಮಾಡಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡುತ್ತೆ, ಅದನ್ನು ಬದಲಾವಣೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದೆ. ಯಾವುದೇ ಒಂದು ಹಬ್ಬ ಆಗಿರಬಹುದು ಅಥವಾ ಮದುವೆಯ ಕಾರ್ಯಕ್ರಮಗಳಾಗಿರಬಹುದು, ಇನ್ನಿತರ ಯಾವುದೇ ಆಚರಣೆಯ ಕಾರ್ಯಕ್ರಮಗಳಿದ್ರೂ ಕೂಡ ಮನೆಯಲ್ಲಿ ಇರುವಂತಹ ಹಳೆಯ ಚಿನ್ನವನ್ನು ಹೊಸ ಮಾದರಿಗಳೇನಿದೆ ಅದರ ಜೊತೆಗೆ ವಿನಿಮಯ ಮಾಡಿಕೊಳ್ಳೋದಕ್ಕೆ ಅಂತ ಈಗ ಅವಕಾಶವನ್ನು ಕೊಡ್ತಾ ಇದೆ. ಸೀಮಿತ ಅವಧಿಯ ಕೊಡುಗೆ ಸದ್ಬಳಕೆ ಮಾಡಿಕೊಳ್ಳೋದಕ್ಕೆ GRT ಈಗ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಇನ್ನು GRT jewellers ವ್ಯವಸ್ಥಾಪಕ ನಿರ್ದೇಶಕ ಜಿ ಆರ್ ರಾಧಾಕೃಷ್ಣನ್ ಮಾತನಾಡ್ತಾ, ಚಿನ್ನದ ವಿನಿಮಯ ಮೇಳದ ಜೊತೆಗೆ ಗ್ರಾಹಕರು ತಮ್ಮ ಮನೆಯಲ್ಲಿ ಇರುವಂತಹ ಹಳೆಯ ಚಿನ್ನ ಮದುವೆ ಮತ್ತು ಆಚರಣೆಗಳಿಗೆ ಸೂಕ್ತವಾಗಿರುವ ಹೊಸ ವಿನ್ಯಾಸದ ಜೊತೆಗೆ ಅದನ್ನು ವಿನಿಮಯ ಮಾಡಿಕೊಳ್ಳಬಹುದು ಅಂತ ಅವರು ಮಾತನಾಡಿದ್ದಾರೆ.